ವೀಕ್ಷಕರೇ, ತುಮಕೂರು ಪಾರ್ಲಿಮೆಂಟ್ ಚುನಾವಣೆ ಕಾವು ದಿನೇ ದಿನೇ ರಂಗೇರ್ತಾ ಇದೆ. ಬಿಜೆಪಿಯಲ್ಲಿ ಅರ್ಧ ಡಜನ್ನಷ್ಟು ಆಕಾಂಕ್ಷಿಗಳಿದ್ರು. ಕೊನೆಗೆ ಕಮಲದ ಟಿಕೆಟ್ ದೊರಕಿದ್ದು ಮಾತ್ರ ಮಾಜಿ ಸಚಿವ ವಿ ಸೋಮಣ್ಣ ಅವರಿಗೆ. ಸೋಮಣ್ಣ ಇದಕ್ಕೂ ಮುನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆಗ್ತಾರೆ ಅನ್ನುವ ಗುಸುಗುಸು ನಡುವೆ ಬಿಜೆಪಿ ಹೈಕಮಾಂಡ್ ಅವರನ್ನು ಕರೆದು ಸಮಾಧಾನ ಮಾಡಿ ಕೊನೆಗೆ ತುಮಕೂರು ಕ್ಷೇತ್ರದ ಟಿಕೆಟ್ ನೀಡಿ ಚುನಾವಣಾ ರಣಕಣಕ್ಕೆ ಕಳುಹಿಸಿದೆ. ಕಾಂಗ್ರೆಸ್ ಕೂಡ ಪಕ್ಷಕ್ಕೆ ಸಮರ್ಥ ಅಭ್ಯರ್ಥಿಗಾಗಿ ಹುಡುಕಾಟ ನಡೆಸಿ ಕೊನೆಗೆ ಹಳೆ ಗಂಡನ ಪಾದವೇ ಗತಿ ಅನ್ನುವ ತರ ಮುದ್ದಹನುಮೇಗೌಡರನ್ನ ಪಕ್ಷಕ್ಕೆ ವಾಪಸ್ ಕರೆತಂದು ಹುರಿಯಾಳನ್ನಾಗಿಸಿದೆ. ಹಾಗಾದ್ರೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಗಳಿಗಿರುವ ಪ್ಲಸ್ ಹಾಗೂ ಮೈನಸ್ ಏನು ಅನ್ನೋದನ್ನ ನೋಡೋದಾದ್ರೆ, ಸೋಮಣ್ಣ ನಾನ್ ಲೋಕಲ್ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಜಿಲ್ಲೆಯಲ್ಲಿ ಹೆಚ್ಚಿರುವ ನೊಳಂಬ ಲಿಂಗಾಯತರಿಗೆ ಟಿಕೆಟ್ ನೀಡದಿರೋದು ಅವರನ್ನ ಕೆರಳಿಸಿದೆ. ಪಕ್ಷದಲ್ಲಿನ ಹಿರಿಯ ನಾಯಕ ಮಾಜಿ ಸಚಿವ ಮಾಧುಸ್ವಾಮಿಯ ತೀವ್ರ ವಿರೋಧವಿದೆ. ಟಿಕೆಟ್ ಆಕಾಂಕ್ಷಿಗಳ ಅಸಮಾಧಾನದ ವಿರೋಧ ಎದುರಿಸಬೇಕಿದೆ. ಜಿಲ್ಲೆಯಲ್ಲಿ ಬಿಜೆಪಿಯ ಇಬ್ಬರೇ ಶಾಸಕರು ಗೆದ್ದಿರೋದು. ಬಿಜೆಪಿ ಕೋಮುವಾದಿ ಎನ್ನುತ್ತಿದ್ದ ಜೆಡಿಎಸ್ನವರ ಸಂಪೂರ್ಣ ಬೆಂಬಲ ಸಿಗೋದು ಡೌಟ್. ಸೋಮಣ್ಣ ಗೆದ್ರೆ ಪಕ್ಷದ ಮೇಲೆ ಹಿಡಿತ ಸಾಧಿಸ್ತಾರೆ ಅನ್ನೋ ವಾದ ತುಮಕೂರು ಬಿಜೆಪಿಗರಲ್ಲಿದೆ. ಗೆದ್ರೆ ಜನರ ಕೈಗೆ ಸುಲಭವಾಗಿ ಸಿಗ್ತಾರಾ ಅನ್ನೋ ಅನುಮಾನ ಜನರಿಗೆ ಕಾಡ್ತಾ ಇದೆ. ಜಾತಿ ಕಾರಣಕ್ಕೆ ಒಕ್ಕಲಿಗ ಮತಗಳು ಮುದ್ದಹನುಮೇಗೌಡ ಕಡೆ ತಿರುಗಿದೆ ಅನ್ನೋ ಮಾತಿದೆ. ಸದ್ಯಕ್ಕೆ ಇವೆಲ್ಲ ಸೋಮಣ್ಣರ ಪ್ರಮುಖ ಮೈನಸ್ ಅಂಶಗಳು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಇದ್ರ ಜೊತೆಗೆ ಸೋಮಣ್ಣ ಪರವಾದ ಅಲೆಗಿರುವ ಅಂಶಗಳನ್ನ ನೋಡೋದಾದ್ರೆ, ಬಿಜೆಪಿ ಪರ ಇರುವ ನರೇಂದ್ರ ಮೋದಿ ಅವರ ಅಲೆ. ಸೋಮಣ್ಣ ಕೂಡ ಲಿಂಗಾಯತ ಸಮುದಾಯಕ್ಕೆ ಸೇರಿರುವ ವ್ಯಕ್ತಿ, ಅಪಾರ ರಾಜಕೀಯ ಅನುಭವವಿರುವ ಹಿರಿಯ ರಾಜಕಾರಣಿ, ಎಲ್ಲರನ್ನು ಒಗ್ಗೂಡಿಸಿ ಕೆಲಸ ಮಾಡುವ ಛಾತಿ ಇರುವ ವ್ಯಕ್ತಿ, ಹಿಂದೆ ಜಿಲ್ಲಾ ಉಸ್ತುವಾರಿಯಾಗಿ ಕೆಲಸ ಮಾಡಿರುವ ಅನುಭವ. ಜೆಡಿಎಸ್ ಬಿಜೆಪಿ ಅಲೈನ್ಸ್ ಮತ ಕ್ರೋಢೀಕರಣವಾಗುವ ಸಾಧ್ಯತೆ. ಪ್ರಚಾರದಲ್ಲಿ ಮೈಚಳಿ ಬಿಟ್ಟು ಬೀಡು ಬೀಸಾಗಿ ಓಡಾಡುತ್ತಿರುವ ಸೋಮಣ್ಣ, ಹೇರಳವಾಗಿ ಹಣ ಖರ್ಚು ಮಾಡುವ ಸಾಮರ್ಥ್ಯ ಇರುವ ಕ್ಯಾಂಡಿಡೇಟ್. ಇಲ್ಲಿ ಸೋತ್ರೆ ಭವಿಷ್ಯದಲ್ಲಿ ರಾಜಕೀಯ ಅಸ್ಥಿರತೆ ಕಾಡುವ ಭಯ. ಇಷ್ಟೆಲ್ಲ ಅಂಶಗಳು ಸೋಮಣ್ಣ ಪರ ಕೆಲಸ ಮಾಡುವ ಸಾಧ್ಯತೆ ಇದೆ. ಇದು ಬಿಜೆಪಿ ಅಭ್ಯರ್ಥಿ ವಿ ಸೋಮಣ್ಣ ಅವರಿಗಿರುವ ಪ್ಲಸ್ ಅಂಡ್ ಮೈನಸ್ ಅಂಶಗಳಾದರೆ, ಇನ್ನು ಬಿಜೆಪಿಯಿಂದ ಮರಳಿ ಮಾತೃಪಕ್ಷಕ್ಕೆ ವಾಪಸ್ ಬಂದಿರುವ ಕಾಂಗ್ರೆಸ್ ಅಭ್ಯರ್ಥಿ ಮುದ್ದಹನುಮೇಗೌಡ ಅವರ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ ಏನು ಅನ್ನೋದನ್ನ ನೋಡೋಣ. ಮುದ್ದಹನುಮೇಗೌಡ ಸರಳ ಸಜ್ಜನ ರಾಜಕಾರಣಿ, ಸುಲಭವಾಗಿ ಜನರ ಕೈಗೆ ಸಿಗುವ ವ್ಯಕ್ತಿ, ಸಂಸತ್ನಲ್ಲಿ ಜಿಲ್ಲೆಯ ಪರವಾಗಿ ಸಮರ್ಥವಾಗಿ ಕೆಲಸ ಮಾಡುವ ಅರ್ಹತೆ ಇರುವ ವ್ಯಕ್ತಿತ್ವ, ಶಾಸಕರಾಗಿ ಸಂಸದರಾಗಿ ಅಪಾರ ರಾಜಕೀಯ ಅನುಭವವಿರುವ ಪಕ್ವ ರಾಜಕಾರಣಿ, ರಾಜ್ಯದಲ್ಲಿ ಅಧಿಕಾರದಲ್ಲಿರುವ ಪಕ್ಷದ ಅಭ್ಯರ್ಥಿ, ಇಬ್ಬರು ಪ್ರಭಾವಿ ಸಚಿವರು ಇರುವ ಜಿಲ್ಲೆ, ಪಕ್ಷ ವಿಪಕ್ಷ ಸೇರಿದಂತೆ ಯಾರೊಂದಿಗೂ ವೈರತ್ವ ಬೆಳೆಸಿಕೊಳ್ಳದ ನಿಷ್ಕಳಂಕ ವ್ಯಕ್ತಿತ್ವ, ಜಿಲ್ಲೆಯಲ್ಲಿನ ಪ್ರಬಲ ಸಮುದಾಯ ಒಕ್ಕಲಿಗ ಜಾತಿಗೆ ಸೇರಿರುವ ಮುದ್ದಹನುಮೇಗೌಡ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಯೋಜನೆಗಳ ಸಫಲತೆಯ ಲಾಭ ಸಿಗುವ ಸಾಧ್ಯತೆ. ಕಾಂಗ್ರೆಸ್ಗೆ ಇರುವ ಅಲ್ಪಸಂಖ್ಯಾತ, ಹಿಂದುಳಿದ, ದಲಿತ ಮತಗಳ ಶಕ್ತಿ. ಒಕ್ಕಲಿಗ ಅನ್ನೋ ಕಾರಣಕ್ಕೆ ಜೆಡಿಎಸ್ ಮತಗಳು ಲಭ್ಯವಾಗುವ ಸಾಧ್ಯತೆ. ಹೆಚ್ಚು ಕಾಂಗ್ರೆಸ್ ಶಾಸಕರಿರುವ ಸದಾವಕಾಶದ ಲಾಭ ಸಿಗುವ ಸಾಧ್ಯತೆ. ಇವೆಲ್ಲ ಮುದ್ದಹನುಮೇಗೌಡರಿಗೆ ಇರುವ ಪ್ಲಸ್ ಅಂಶಗಳಾದ್ರೆ ಇನ್ನು ಮೈನಸ್ ಅಂಶಗಳನ್ನ ನೋಡೋಣ. ಕಾಂಗ್ರೆಸ್ ಪಕ್ಷ ಶಾಸಕ ಸಂಸದರನ್ನಾಗಿ ಮಾಡಿದರೂ ಪಕ್ಷ ತೊರೆದಿರುವ ಆರೋಪ. ಟಿಕೆಟ್ ಮೇಲೆ ಕಣ್ಣಿಟ್ಟಿದ್ದ ಅನೇಕರಿಂದ ನಿರೀಕ್ಷಿತ ಬೆಂಬಲ ಸಿಗದೇ ಇರಬಹುದು. ಮುದ್ದಹನುಮೇಗೌಡ ಚುನಾವಣೆಯಲ್ಲಿ ಕೈ ಬಿಚ್ಚಲ್ಲ ಅನ್ನೋ ಆರೋಪ. ಮೈತ್ರಿ ಪಕ್ಷದ ಅಭ್ಯರ್ಥಿಯನ್ನ ಎದುರಿಸುವ ಸವಾಲು. ಮುದ್ದಹನುಮೇಗೌಡರ ಅವಕಾಶವಾದಿತನದ ರಾಜಕೀಯ ನಡೆ. ಇವೆಲ್ಲ ಕಾಂಗ್ರೆಸ್ ಅಭ್ಯರ್ಥಿ ಮುದ್ದಹನುಮೇಗೌಡ ಬಗ್ಗೆ ಇರುವ ಪರ ವಿರೋಧ ಚರ್ಚೆಗಳು. ಅಲ್ಟಿಮೇಟ್ಲಿ ಇಬ್ರು ಕೂಡ ರಾಜಕೀಯದಲ್ಲಿ ಬಹಳಷ್ಟು ಮಾಗಿರುವ ಪಳಗಿರುವ ವ್ಯಕ್ತಿಗಳೇ. ಆದರೆ ತುಮಕೂರಿನ ಮತದಾರನ ಗುಟ್ಟು ಮಾತ್ರ ಬೇಗ ಗ್ರಹಿಸೋದು ಅಷ್ಟು ಸುಲಭದ ಮಾತಲ್ಲ. ಕಳೆದ ಬಾರಿ ಮಾಜಿ ಪ್ರಧಾನಿ ದೇವೇಗೌಡರಿಗೆ ಚೋಕೊಟ್ಟ ಜಿಲ್ಲೆಯ ಜನತೆ ಈ ಬಾರಿ ಅಳೆದು ತೂಗಿ ಯಾರನ್ನ ಗೆಲುವಿನ ದಡ ಸೇರಿಸ್ತಾರೆ ಕಾದು ನೋಡಬೇಕಿದೆ. ಅದರಲ್ಲೂ ಚುನಾವಣೆಯ ಕೊನೆಯ ದಿನಗಳಲ್ಲಿ ಯಾವೆಲ್ಲ ಮ್ಯಾಜಿಕ್ ನಡೆಯುತ್ತಾವೋ ಆ ಅಂಶಗಳ ಮೇಲೆ ಚುನಾವಣೆಯ ಫಲಿತಾಂಶ ನಿರ್ಧಾರವಾಗೋದು. ಈ ಬಾರಿ ಕಲ್ಪತರು ನಾಡಿನಿಂದ ಆಯ್ಕೆಯಾಗಿ ಪಾರ್ಲಿಮೆಂಟ್ ಕದ ತಟ್ಟೋರು ಯಾರು ಅನ್ನೋದನ್ನ ಜಿಲ್ಲೆಯ ಜನತೆ ನಿರ್ಧರಿಸಲಿದ್ದಾರೆ. ಅಲ್ಲಿವರೆಗೂ ವೆಯ್ಟ್ ಅಂಡ್ ವಾಚ್ ನಿಮ್ಮ Belagere news.